ಬಣ್ಣಗಳಿಂದ ಕೂಡಿರುವ ರಂಗೋಲಿಗಳು, ಎಲ್ಲಿ ನೋಡಿದ್ರೂ ರಂಗೋಲಿ ಹಾಕುವುದರಲ್ಲಿ ನಿರತವಾಗಿರುವ ಮಹಿಳೆಯರು. ತಾವು ಕಡಿಮೆ ಇಲ್ಲ ಎಂಬಂತೆ ಅಜ್ಜಿಯರು ರಂಗೋಲಿ ಬಿಡಿಸುವಲ್ಲಿ ಮಗ್ನರಾಗಿದ್ರು. ಅಡುಗೆ ಮನೆಗೆ ಸೀಮಿತವಾಗಿದ್ದ ಮಹಿಳೆಯರು ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ರು. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಹೀಗೆ ಎಲ್ಲಿ ನೋಡಿದ್ರೂ ರಂಗೋಲಿ ಚಿತ್ತಾರ, ಮೈದಾನ, ಸ್ಕೂಲ್, ಕಾಲೇಜು ರಂಗೋಲಿಗಳಿಂದ ಕಂಗೊಳಿಸುತ್ತಿರೋದು. ಇನ್ನು ನಾ ಮುಂದು ತಾ ಮುಂದು ಎಂದು ರಂಗೋಲಿ ಬಿಡಿಸುತ್ತಿರೋ ಮಹಿಳೆಯರು, ತಾವೇನು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಹಾಗೆ ಕೈಯಲ್ಲಿ ಬಣ್ಣದ ಪುಡಿ ಹಿಡಿದು ರಂಗೋಲಿಯನ್ನ ಬಿಡಿಸುವಲ್ಲಿ ನಿರತರಾಗಿರುವ ಪುರುಷರು. ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಶ್ರೀ ಸಾಯಿ ಕೃಷ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಸಂಕ್ರಾಂತಿ ಸುಗ್ಗಿ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರಲಾಗ್ತಿದೆ. ಈ ವರ್ಷವೂ ನಗರದಲ್ಲಿ ರಂಗೋಲಿ ಸ್ಪರ್ಧೆಯನ್ನ ಕೂಡ ಆಯೋಜಿಸಲಾಗಿತ್ತು. ಇನ್ನು ರಂಗೋಲಿ ಸ್ಪರ್ಧೆಯಲ್ಲಿ ಸಾವಿರಾರು ಮಹಿಳೆಯರು ಕೂಡ ಪಾಲ್ಗೊಂಡಿದ್ದರು. ಬಣ್ಣ ಬಣ್ಣದ ರಂಗೋಲಿಗಳು ಜನರನ್ನ ಸೆಳೆಯಿತು.
ಚಿಕ್ಕಬಳ್ಳಾಪುರ ವಾರ್ಡ್ ನಂಬರ್ ಸಿಕ್ಸ್ ಇಂದ ಬಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀನಿ. ವರ್ಷ ವರ್ಷ ಇದೇ ಥರ ನಾಲ್ಕು ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ. ನಮ್ಮಲ್ಲಿರೋ ಇದರಿಂದ ಈ ರಂಗೋಲಿ ಸ್ಪರ್ಧೆಯಿಂದ ಏನಾಗ್ತಿದೆ ಅಂತಂದ್ರೆ ಎಲ್ಲ ಮರ್ತೋಗಿದ್ದೀವಿ. ಹಳೆ ಹಳೆ ಕಾಲದಲ್ಲಿ ಹಾಕಿ ಎಲ್ಲ ಹೊರಟೋಗಿ ಮರ್ತು ಬಿಟ್ಟು ಬಿಸಿ ಶೆಡ್ಯೂಲಲ್ಲಿ ಎಲ್ಲವನ್ನು ಕಡೆಗಣಿಸ್ಬಿಟ್ಟಿದೀವಿ. ಈಗ ಇದರಿಂದ ಮತ್ತೆ ನಮ್ಮಲ್ಲಿರೋ ಕಲೆ ಹೊಸದಾಗಿ.
ಮಹಿಳೆಯರು ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಕಲರ್ ಕಲರ್ ರಂಗೋಲಿ ಬಿಡಿಸಿ ರಂಗೋಲಿ ಜೊತೆಯಲ್ಲಿ ಸೆಲ್ಫಿ ತೆಗೆದುಕೊಂಡು ಫುಲ್ ಖುಷಿಯಲ್ಲಿ ಎಂಜಾಯ್ ಮಾಡಿದ್ರು. ಜೊತೆಗೆ ವೃದ್ಧರು ಕೂಡ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸಿ ಸಖತ್ ಖುಷಿ ಪಟ್ರು.
ಸುಮಾರು ಐದು ವರ್ಷದಿಂದ ರಂಗೋಲಿ ಹಾಕ್ತಾ ಇದ್ದೀನಪ್ಪ. ಯಾ ಸಮಾಧಾನದ ಬಹುಮಾನ ಪಡೆದಿದ್ದೀನಿ. ನನ್ನ
ಅಂದ್ರೆ ಯಾವ್ಯಾವ ರೀತಿ ಬಹುಮಾನ ನಿಮಗೆ ಕೊಟ್ಟಿದ್ದಾರೆ?
ಫಸ್ಟು ಕುಕ್ಕರ್, ಎರಡು ಸಲ ಕುಕ್ಕರು, ಒಂದ್ಸಲ ಮಿಕ್ಸಿ ಬಂದೈತೆ.
ಹಾಂ.
ಇನ್ನು ಎರಡು ಸಲ ಏನು ಇದೇನಿಲ್ಲ. ಈ ಸಲ ಐದನೇ ಸಲ ಹಾಕಿದ್ದೀನಿ, ಐದನೇ ಸಲ ಹಾಕಿದ್ದೀನಿ. ತುಂಬ ಖುಷಿ ಆಗುತ್ತಪ್ಪ ನನಗೆ. ರಂಗೋಲಿ ಹಾಕೋದೇ ಒಂದು ನನಗೆ ಸಂತೋಷ ಅನ್ನಿಸ್ತದೆ. ಅವ್ರ ಪ್ರೈಸು ಅಂತ ಅಂತೇನಿಲ್ಲ, ನಂಗೆ ಇಷ್ಟ ಆಗಿ ನಾನು ಹಾಕ್ತಾ ಇದ್ದೀನಿ ರಂಗೋಲಿ.
ಒಟ್ನಲ್ಲಿ ಚಿಕ್ಕಬಳ್ಳಾಪುರ ಶಾಸಕ ಸುಧಾಕರ್ ಸಂಕ್ರಾಂತಿ ಸುಗ್ಗಿ ಕಾರ್ಯಕ್ರಮ ಆಯೋಜಿಸಿದ್ರು. ಮಹಿಳೆಯರಲ್ಲಿರುವ ಕಲೆ ಹೊರತರುವುದರ ಜೊತೆಗೆ ಬಹುಮಾನ ಕೂಡ ನೀಡಲಾಯಿತು. ಈ ಮೂಲಕ ಇಷ್ಟು ದಿನ ಅಡುಗೆ ಮನೆಗಷ್ಟೇ ಸೀಮಿತವಾಗಿದ್ದ ಸ್ತ್ರೀಯರಿಗೆ ಎಲ್ಲಿಲ್ಲದ ಖುಷಿ ತಂತು. Rajappa news X Kannada, Chikkaballapur.
ರಾಷ್ಟ್ರ ರಾಜಕಾರಣದ ಮುಂದಿರುವಂತಹ.